ಎಲ್ಲರಿಗೂ ನಮಸ್ಕಾರ. ನಿತ್ಯ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಕಟಕ ರಾಶಿ ಜನವರಿ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅಂತೇಳಿ ಹೇಳ್ತೇನೆ. ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ತಿಂಗಳು ಕಟಕ ರಾಶಿಯವರಿಗೆ ಶುಭ ಮತ್ತು ಸವಾಲುಗಳ ಮಿಶ್ರಣದೊಂದಿಗೆ ಹೊಸ ವರ್ಷದ ಆರಂಭವನ್ನು ತರಲಿದೆ. ಈ ತಿಂಗಳಲ್ಲಿ ಗ್ರಹಗಳ ಸಂಚಾರವು ವಿಶೇಷವಾಗಿ ನಿಮ್ಮ ವೃತ್ತಿ ಮತ್ತು ವೈವಾಹಿಕ ಜೀವನದ ಮೇಲೆ ಬಹು ಹೆಚ್ಚಿನ ಪರಿ ಪರಿಣಾಮ ಬಿಡ ಬೀರಲಿದೆ. ಸೊ ಇನ್ ಡೀಪ್ ಆಗಿ ನಾವು ತಿಳ್ಕೊಳ್ಳೋದಾದ್ರೆ, ವೃತ್ತಿ ಮತ್ತು ಉದ್ಯೋಗದಲ್ಲಿ ಯಾವ ತರ ಆಗತ್ತೆ ನಿಮಗೆ ಈ ತಿಂಗಳಲ್ಲಿ? ಅಭಿವೃದ್ಧಿ ಆಗತ್ತೆ. ಸೊ ಜನವರಿ ತಿಂಗಳಲ್ಲಿ ಉದ್ಯೋಗದಲ್ಲಿ ಉತ್ತಮ ಪ್ರಗತಿಯನ್ನು ಕಾಣಬಹುದು. ಶನಿ ಮತ್ತು ರಾಹುವಿನ ಶುಭ ದೃಷ್ಟಿಯಿಂದ ಕೆಲಸದಲ್ಲಿ ಹೊಸ ಅವಕಾಶಗಳು ಹುಡುಕಿಕೊಂಡು ಬರುತ್ತೆ ನಿಮ್ಮ ಎದುರು. ಸೊ ನೀವೇನ್ ಮಾಡ್ಬೇಕು ಅಂತಂದ್ರೆ, ಕಷ್ಟ ಆದ್ರೂ ಪರವಾಗಿಲ್ಲ, ಅದನ್ನ ನೀವು ಸಾಧಿಸಿ ತೋರಿಸ್ಬೇಕು. ನಿಮ್ ಕೈಯಲ್ಲಿ ಆಗಲ್ಲ ಅಂತ ಹೇಳ್ಬಾರ್ದು. ಏನೇ ಚಾಲೆಂಜಸ್ ಕೊಟ್ರು ಅದು ನಾನು ಮಾಡ್ತೀನಿ ಅಂತ ಮುಂದುವರೆದ್ರೆ ನಿಮಗೊಂದು ಬಹುದೊಡ್ಡ ಲಾಭ ಕಾದಿದೆ ಆ ಕೆಲಸದಿಂದ. ವ್ಯವಹಾರದಲ್ಲಿ ನೋಡೋದಾದ್ರೆ, ವ್ಯಾಪಾರಸ್ಥರಿಗೆ ಈ ತಿಂಗಳು ಆಶಾದಾಯಕವಾಗಿದೆ. ಹೊಸ ಯೋಜನೆಗಳು ಜಾರಿಗೆ ತರಲು ಸೂಕ್ತವಾದ ಸಮಯ ಈ ತಿಂಗಳು. ಆದ್ರೆ ಪಾಲುದಾರಿಕೆ ವ್ಯವಹಾರದಲ್ಲಿ ಪಾರದರ್ಶಕತೆ ಇರಲಿ. ಆ ಒಂದ್ಸರಿ ಏನಾಗತ್ತೆ, ನೀವೇ ಮೋಸ ಮಾಡ್ಬಿಡ್ತೀರಾ. ಇನ್ನೊಂದ್ಸರಿ ಏನಾಗತ್ತೆ, ಚಿಕ್ಕ ಪುಟ್ಟ ಲಾಭ ಬರತ್ತೆ ಅಂತೇಳಿ ಮೋಸ ಮಾಡಕ್ ಹೋಗಿ ದೊಡ್ಡ ನಷ್ಟವೇ ಅನುಭವಿಸ್ಬಿಡ್ತೀರಾ. ಹಾಗಾಗಿ ಸ್ವಲ್ಪ ಟ್ರಾನ್ಸ್ಪರೆನ್ಸಿ ಇರಬೇಕು. ನೀವ್ ಏನೇ ವ್ಯವಹಾರ ಮಾಡಿದ್ರು ಪಾರ್ಟ್ನರ್ಶಿಪ್ ಜೊತೆಗೆ ಸೊ ಎಲ್ಲ ಕರೆಕ್ಟ್ ಆಗಿ ಇರಬೇಕು. ವಿದೇಶ ಯೋಗ ನೋಡೋದಾದ್ರೆ, ವಿದೇಶದಲ್ಲಿ ಶಿಕ್ಷಣ ಅಥವಾ ಉದ್ಯೋಗ ಬಯಸುವವರಿಗೆ ಜನವರಿ ತಿಂಗಳಲ್ಲಿ ಶುಭ ವಾರ್ತೆ ಸಿಗಲುವ ಸಾಧ್ಯತೆ ಇದೆ. ಆರ್ಥಿಕ ಸ್ಥಿತಿ ನೋಡೋದಾದ್ರೆ, ಆದಾಯ ಹರಿವು ಉತ್ತಮವಾಗಿರುತ್ತದೆ. ಆದ್ರೆ ಅದನ್ನು ಉಳಿಸಿಕೊಳ್ಳಲು ನಿಮಗೆ ಬಹಳ ಸವಾಲು ಎದುರಿಸಬೇಕು. ಆ ಆದಾಯ ಅಂತ ಬರತ್ತೆ, ಮತ್ತೆ ಅದನ್ನೇ ತಗೊಂಡೋಗಿ ಅಷ್ಟನ್ನು ಬಂಡವಾಳ ಅಂತ ಹಾಕ್ತೀರಾ. ಸೊ ಲಾಭ ಎಲ್ಲಿ ಬರ್ಬೇಕು? ಆ ಲಾಭ ಬಂದಿದ್ದು ಪೂರ್ತಿ ಮತ್ತೆ ನೆಕ್ಸ್ಟ್ ಡೇದು ಬಂಡವಾಳ ಪೂರ್ತಿ ಹಾಕ್ಬಿಟ್ರೆ ಅದು ನಿಮ್ಗೆ ಉಳಿಯಲ್ಲ. ನೀವೇನ್ ಮಾಡ್ಬೇಕು? ಲಾಭ ತೆಗೆದಿಟ್ಟು ಎಷ್ಟು ಬೇಕೋ ಅಷ್ಟು ಮಾತ್ರ ಮತ್ತೂ ಬಂಡವಾಳ ಹಾಕ್ಬೇಕು. ಈ ತರ ಒಂದು ಯೋಚನೆ ಮಾಡಿಟ್ಕೊಂಡ್ರೆ ನಿಮಗೇನಾಗತ್ತೆ, ಸ್ವಲ್ಪ ಸೇವಿಂಗ್ಸ್ ಆಗತ್ತೆ. ಮತ್ತೆ ಖರ್ಚು, ಅನಿರೀಕ್ಷಿತ ಪ್ರಯಾಣ ಅಥವಾ ಕುಟುಂಬ ಶುಭ ಕಾರ್ಯಗಳಿಗೆ ಹಣ ಖರ್ಚಾಗುವ ಸಾಧ್ಯತೆ ಇದೆ. ಆಮೇಲೆ ಆಸ್ತಿ ವಿಚಾರ ನೋಡೋದಾದ್ರೆ, ಜನವರಿ ಹದಿನಾರರ ನಂತರ ಆಸ್ತಿ ಅಥವಾ ವಾಹನಕ್ಕೆ ಸಂಬಂಧಿಸಿದ ವಿಷಯದಲ್ಲಿ ನಿರ್ಧಾರ ತೆಗೆದುಕೊಳ್ಳಲು ಪೂರಕವಾದ ಕಾಲ ಅಂತ ಹೇಳ್ಬೋದು. ಅಂದ್ರೆ ಮೊದಲಾರ್ಧದಲ್ಲಿ ನಿಮಗೆ ಅಷ್ಟು ಅನುಕೂಲವಾಗಿ ಇರಲ್ಲ ಆಸ್ತಿ ವಿಚಾರದ್ದು. ಅದೇ ಹದಿನೈದು ತಾರೀಕು ಆದ್ಮೇಲೆ ಹದಿನಾರರಿಂದ ಯಾವ ದಿನ ಬೇಕಾದ್ರೂ ನೀವು ಆಸ್ತಿ ವಿಚಾರ ಸಂಬಂಧಪಟ್ಟ ಚರ್ಚೆಯನ್ನು ತಗೊಂಡ್ರೆ ಅದು ನಿಮಗೆ ಪಟ್ ಅಂತ ಆಗತ್ತೆ ಈ ತಿಂಗಳಲ್ಲಿ. ಕುಟುಂಬ ಮತ್ತು ದಾಂಪತ್ಯ ವಿಚಾರ ನೋಡೋದಾದ್ರೆ ವೈವಾಹಿಕ ಜೀವನ ಜನವರಿ ಹದಿನಾರರಿಂದ ಫೆಬ್ರವರಿ ಇಪ್ಪತ್ನಾಲ್ಕರವರೆಗೆ ಮಂಗಳ ಮತ್ತು ಗುರುವಿನ ಸಂಚಾರವು ನಿಮ್ಮ ವೈವಾಹಿಕ ಜೀವನದಲ್ಲಿ ಬಹು ಸಂತೋಷ ತರಲಿದೆ. ಸಂಗಾತಿಯಿಂದ ಸಂಪೂರ್ಣ ಬೆಂಬಲ ಸಿಗಲಿದೆ ನಿಮಗೆ. ಹಾಗೆ ಮದುವೆ ವಿಚಾರ ನೋಡೋದಾದ್ರೆ ಅವಿವಾಹಿತರಿಗೆ ಉತ್ತಮ ಸಂಬಂಧಗಳು ಕೂಡಿ ಬರುವ ಸಮಯವಿದೆ. ಮನೆಯಲ್ಲಿ ಅಥವಾ ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ಇರುತ್ತದೆ. ಹಿರಿಯರ ಆರೋಗ್ಯದ ಬಗ್ಗೆ ಸ್ವಲ್ಪ ನೀವು ಗಮನ ಹರಿಸ್ಬೇಕು. ನಿಮ್ಮ ಮನೇಲಿ ಯಾರಾದ್ರೂ ವಯಸ್ಸಾದವರು ಅಜ್ಜ ಅಜ್ಜಿ ಇದ್ರೆ ಅವರ ಆರೋಗ್ಯದ ಕಡೆ ಒಂದ್ ಸ್ವಲ್ಪ ನೀವು ಗಮನ ಹರಿಸ್ಬೇಕು. ಆಮೇಲೆ ನಿಮ್ಮ ಆರೋಗ್ಯದ ಬಗ್ಗೆ ನೋಡೋದಾದ್ರೆ ವರ್ಷದ ಆರಂಭದಲ್ಲಿ ರಾಹುವಿನ ಪ್ರಭಾವದಿಂದ ಸ್ವಲ್ಪ ಆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಬರಬಹುದು. ಸೇಮ್ ಅದೇ ಅಜೀರ್ಣ ಸಮಸ್ಯೆ, ಹೊಟ್ಟೆ ನೋವು ಈ ತರ ಕಾಣಿಸ್ಕೊಳ್ಬೋದು. ನೀವು ತಕ್ಷಣವೇ ಅದನ್ನ ಡಾಕ್ಟರ್ ಹತ್ರ ತೋರಿಸಿ ಸರಿ ಮಾಡ್ಕೋಬೇಕು. ಹವಾಮಾನ ಬದಲಾವಣೆಯಿಂದ ಬರುವ ಸೋಂಕು ಬಗ್ಗೆ ಜಾಗರೂಕರಾಗಿರಿ. ಮಾನಸಿಕ ಶಾಂತಿಗಾಗಿ ಧ್ಯಾನ ಮಾಡಬೇಕು ನೀವು. ಈಗ ಜನವರಿ ತಿಂಗಳಲ್ಲಿ ತುಂಬಾ ಚಳಿ ಇರುತ್ತೆ, ಹಾಗಾಗಿ ಸ್ವಲ್ಪ ನೀವು ಶೀತ ಜ್ವರ ಇದನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಹಾಗೆ ನಿಮಗೆ ಆ ಶುಭ ಅಂಶಗಳು ಯಾವ್ಯಾವು ಅನ್ನೋದಾದ್ರೆ ಶುಭ ದಿನಗಳು ಸೋಮವಾರ, ಮಂಗಳವಾರ, ಗುರುವಾರ. ಈ ಮೂರೂ ದಿನದಲ್ಲಿ ನೀವು ಏನಾದ್ರೂ ಒಳ್ಳೆ ಕಾರ್ಯ ಇಟ್ಕೊಳ್ಳಿ, ಅದು ಸಕ್ಸಸ್ ಆಗತ್ತೆ. ಹಾಗೆ ಆ ಶುಭ ದಿನದಲ್ಲಿ ನೀವು ಬಿಳಿ ಮತ್ತು ತಿಳಿ ಹಳದಿ ಬಣ್ಣವನ್ನು ಬಣ್ಣವಿರುವ ವಸ್ತ್ರವನ್ನು ಧರಿಸಿದರೆ ಬಹಳ ಒಳ್ಳೆಯದಾಗತ್ತೆ. ಹಾಗೆ ನಿಮ್ಮ ಅದೃಷ್ಟ ಸಂಖ್ಯೆ ಬಂದ್ಬಿಟ್ಟು ಎರಡು, ಏಳು ಮತ್ತು ಒಂಬತ್ತು. ಸೊ ಆ ಈ ತಿಂಗಳಲ್ಲಿ ನಿಮಗೆ ಮಿಶ್ರ ಫಲಗಳಿರೋದ್ರಿಂದ ಪಾಸಿಟಿವ್ ಆಟೋಮೆಟಿಕ್ ಸಿಕ್ಕೇ ಸಿಗತ್ತೆ. ಬಟ್ ನೆಗೆಟಿವಿಟಿ ದೂರ ಮಾಡ್ಕೋಬೇಕು ಅಂತಂದ್ರೆ ಪರಿಹಾರಗಳನ್ನ ಮಾಡ್ಬೇಕು ನೀವು. ಏನಪ್ಪ ಪರಿಹಾರ ಅಂತಂದ್ರೆ ಶಿವಾರಾಧನೆ. ಸೋಮವಾರದಂದು ಶಿವಲಿಂಗಕ್ಕೆ ಅಭಿಷೇಕ ಮಾಡ್ಬೇಕು ನೀವು, ಅಥವಾ ಶಿವ ಪಂಚಾಕ್ಷರಿ ಸ್ತೋತ್ರವನ್ನು ಪಠಿಸ್ಬೇಕು. ಹಾಗೆ ಸ್ವಲ್ಪ ದಾನ ಧರ್ಮನು ಮಾಡ್ಬೇಕು. ಬಡವರಿಗೆ ಬಿಳಿ ಬಣ್ಣದ ಆಹಾರವನ್ನಾಗ್ಲಿ, ಅನ್ನದಾನ ಅಥವಾ ಹಾಲು, ಈ ಪದಾರ್ಥ ಅಂದ್ರೆ ಬಿಳಿ ಪದಾರ್ಥದ ಆಹಾರವನ್ನು ನೀವು ದಾನ ಮಾಡಿದ್ರೆ ತುಂಬಾ ಒಳ್ಳೇದಾಗತ್ತೆ. ಹಾಗೆ ಉಪವಾಸ ಇಡೋದಾದ್ರೆ ಕೆಲವೊಬ್ರು ಉಪವಾಸ ಇಡೋದ್ರಲ್ಲಿ ಬಹಳ ಕಟ್ಟುನಿಟ್ಟಾಗಿ ಮಾಡ್ತಾರೆ. ಸಾಧ್ಯವಾದ್ರೆ ಗುರುವಾರ ನೀವು ಉಪವಾಸ ಮಾಡಿ, ಆಮೇಲೆ ಅವತ್ತಿನ ದಿನಾನೇ ಈವ್ನಿಂಗು ದೇವಸ್ಥಾನಕ್ಕೆ ಭೇಟಿ ನೀಡಿ. ಸೊ ಇದೆಲ್ಲ ಪರಿಹಾರ ಕ್ರಮವನ್ನು ನೀವು ಅಳವಡಿಸ್ಕೊಂಡ್ರೆ ಜನವರಿ ತಿಂಗಳು ನಿಮಗೆ ತುಂಬಾ ಚೆನ್ನಾಗಿದೆ. ಸೊ ಈ ಎಲ್ಲ ಡೀಟೇಲ್ಡ್ ವಿಡಿಯೋ ಬಂದ್ಬಿಟ್ಟು ಕಟಕ ರಾಶಿ ಜನವರಿ ತಿಂಗಳ ಮಾಸ ಭವಿಷ್ಯ. ಈ ವಿಡಿಯೋ ನಿಮಗೇನಾದ್ರೂ ಇಷ್ಟ ಆದಲ್ಲಿ ನಿತ್ಯ ಭವಿಷ್ಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಕುಟುಂಬದವರು ಅಥವಾ ನಿಮ್ಮ ಬಂಧು ಮಿತ್ರರು ಯಾರಾದರೂ ಕಟಕ ರಾಶಿಯವರಾದಲ್ಲಿ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.